ಸುಮಾರು ೨೭,೦೦೦ ಹೆಕ್ಟೇರ್ ಎಕರೆ ಜಮೀನಿನ ರೈತರು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಇಂದು ನಾಳೆ ನಾಡಿದ್ದು ನೀರು ಬರುತ್ತೆ ಅಂತ ರೈತರು ಕಾಯುತ್ತಿದ್ದಾರೆ. ೨೦೧೭ರಲ್ಲಿ ಈ ನೀರಾವರಿ ಯೋಜನೆ ಆರಂಭವಾಗಿದೆ. ಇನ್ನೂವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಸರ್ಕಾರ ರೈತರ ಮೇಲೆ ಒಲವು ನೀಡಬೇಕು ಅಲ್ಲವೇ ಎಂದು ಪ್ರಶ್ನಿಸಿದ್ದಾರೆ ಕೈ ಶಾಸಕ ರಾಜು ಕಾಗೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದಲ್ಲಿ ಶಾಸಕ ರಾಜು ಕಾಗೆ ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಬಸವೇಶ್ವರ ಏತ ನೀರಾವರಿ ಸಲುವಾಗಿ ಅಸೆಂಬ್ಲಿಯಲ್ಲಿ ೧೦೦ ಸಲ ಹೋರಾಟ ಮಾಡಿದ್ದೀನಿ. ನಮ್ಮ ಸಮಸ್ಯೆಗೆ ಸರ್ಕಾರ ಮುಂದೆ ಬಂದರೆ ಮಾತ್ರ ನಾವು ಬದುಕಲು ಸಾಧ್ಯ ಎಂದು ಹೇಳಿದರು.
ಮಾಡ್ತಾ ಇಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ರೈತರ ಸಲುವಾಗಿ ರೈತ ನೀತಿ, ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಕೊಡಬೇಕು, ಸೌಳು ಜೋಳು ಕೊಡಬೇಕು, ನೀರಾವರಿ ಯೋಜನೆಗಳು ಮಾಡಿಕೊಡ್ಬೇಕು. ಅಲ್ಲಿ ನೋಡ್ರಿ, 65,000 ಎಕರೆಗೆ ನಾವು ಬಸವೇಶ್ವರ ಯಾತ್ ನೀರಾವರಿ ಒಯ್ಯಲಾಕತ್ತಿದ್ದೆವು. 17ರಾಗ ಪ್ರಾರಂಭ ಮಾಡಿದೇವು ಯೋಜನೆ, ಇನ್ನೂ ನೀರು ಹೋಗಿ ಕೊಡ್ಲಾಕ ನಾವು. ಅವ್ರು ಹಕ್ಕಿಗತೆ ಕೂತಿದಾವ, ಹಿಂದೆ ಬರ್ತೈತಿ ನೀರು, ನಾಳೆ ಬರ್ತೈತಿ, ನಾಳೆ ಬರ್ತೈತಿ ಅಂತ ಜನ ಕೂತಿದ್ದಾರೆ. ಒಂದು 100 ಸಲ ಹೋರಾಟವನ್ನು ನಾನು ಅಸೆಂಬ್ಲಿಯಲ್ಲಿ ಮಾಡಿದ್ದೇನೆ ಬಸವೇಶ್ವರ ಯಾತ್ ನೀರಾವರಿ ಸಲುವಾಗಿ. 27,000 ಹೆಕ್ಟರ್, 65,000 ಎಕರೆ ಹಜಾರ್ ಆ ಭಾಗದಾಗ ನೀರಾವರಿ ಆದೈತಿ.